ಹಲೋ ಎವ್ರಿವನ್, ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇವತ್ತು ಶುಕ್ರವಾರ ಬೆಳಗ್ಗೆಯಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾರ್ಮಲಾಗಿ ಇವತ್ತಿನ ದಿನ ಸ್ಟಾರ್ಟ್ ಆಯಿತು. ಸೊ ಇವತ್ತು ತಿಂಡಿಗೆ ಟೊಮೆಟೊ ಬಾತ್ನ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಡಿಫ್ರೆಂಟಾಗಿ ಟೊಮೆಟೊ ಬಾತ್ನ ಮಾಡ್ಕೊಳ್ತಾ ಇದ್ದೀನಿ. ಒಂದು ಜಾರ್ಗೆ ಎಂಟರಿಂದ ಹತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಶುಂಠಿ ಮತ್ತು ಬೆಳ್ಳುಳ್ಳಿನ ಹಾಕ್ಕೊಂಡು ಜೊತೆಗೆ ಸ್ವಲ್ಪ ಕಾಯಿನ ಹಾಕ್ಕೊಂಡಿದ್ದೀನಿ. ನೀವು ಬೇಕಾದರೆ ತುರಿದಿನೂ ಹಾಕ್ಕೊಳ್ಬಹುದು. ಐದರಿಂದ ಆರು ಟೊಮೆಟೊನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಜೊತೆಗೆ ಒಂದು ಚಮಚ ಗರಂ ಮಸಾಲ ಮತ್ತು ಒಂದು ಚಮಚ ಧನಿಯಾ ಪುಡಿನ ಹಾಕ್ಕೊಂಡು ನಿಮಗೆ ಬೇಕು ಅಂತ ಹೇಳಿದರೆ ಒಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳಿ. ಈಗ ಒಂದು ಕುಕ್ಕರ್ಗೆ ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಎರಡು ಚಮಚ ತುಪ್ಪನ ಹಾಕ್ಕೊಂಡಿದ್ದೀನಿ. ನಂತರ ಒಗ್ಗರಣೆಗೆ ಹಾಕುವಂತಹ ಪಲಾವ್ ಎಲೆ, ಚಕ್ರ ಮೊಗ್ಗು, ಸ್ಪೈಸಸ್ನೆಲ್ಲ ಹಾಕ್ಕೊಂಡು ಅದು ಘಮ ಹೊರಗೆ ಬರೋವರೆಗೂ ಫ್ರೈ ಮಾಡ್ಕೊಂಡಿದ್ದೀನಿ. ನಂತರ ಇದಕ್ಕೆ ಹಸಿಮೆಣಸಿನ್ಕಾಯಿ, ಸ್ವಲ್ಪ ಪುದೀನ ಸೊಪ್ಪು, ಹಾಗೆ ಎರಡು ಕಟ್ ಮಾಡಿ ಇಟ್ಕೊಂಡಿರುವಂತಹ ಈರುಳ್ಳಿನ ಹಾಕ್ಕೊಂಡು ಎರಡು ಈರುಳ್ಳಿ ಒಂದು ಸ್ವಲ್ಪ ಕೆಂಪಗೆ ಆಗೋವರೆಗೂ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನಂತರ ನಾಲ್ಕರಿಂದ ಐದು ಟೊಮೆಟೊನ ಚಿಕ್ಕ ಚಿಕ್ಕದಾಗೆ ಉದ್ದುದ್ದಾಗೆ ಹೆಚ್ಕೊಂಡು ಅದನ್ನು ಸಹ ಎಣ್ಣೆಗೇ ಹಾಕ್ಕೊಂಡು ಒಂದೆರಡರಿಂದ ಮೂರು ನಿಮಿಷ ಬಾಡಿಸ್ಕೊಳ್ತೀನಿ. ಸೊ ನನ್ನ ಹತ್ರ ಹಸಿ ಬಟಾಣಿ ಕಾಳಿತ್ತು. ಇದು ಸೀಸನ್ ಆಗಿರೋದ್ರಿಂದ ನಾರ್ಮಲಾಗಿ ಸಿಕ್ಬಿಡುತ್ತೆ ಬೇಗ, ಹಾಗಾಗಿ ಹಸಿ ಬಟಾಣಿ ಕಾಳನ್ನು ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಹಸಿ ಬಟಾಣಿ ಕಾಳಿಲ್ಲ ಅಂತ ಹೇಳಿದರೆ ನೀವು ಒಟ ಒಣ ಬಟಾಣಿ ಕಾಳನ್ನು ನಿನ್ನೆ ನೈಟೇ ನೆನೆಸಿಟ್ಕೊಂಡು ಯೂಸ್ ಮಾಡ್ಕೊಳ್ಬಹುದು. ಸೊ ಇದಕ್ಕೆ ಸ್ವಲ್ಪ ಅರಶಿನ ಪುಡಿನ ಹಾಕಿಟ್ಕೊಂಡಿದ್ದೀನಿ. ನಂತರ ಗ್ರೈಂಡ್ ಮಾಡಿ ಇಟ್ಕೊಂಡಿರುವಂತಹ ಪೇಸ್ಟ್ನ ಸಹ ಆ್ಯಡ್ ಮಾಡಿ ಒಂದೆರಡು ನಿಮಿಷ ಚೆನ್ನಾಗಿ ಬಾಯ್ಲ್ ಮಾಡ್ಕೊಳ್ತೀನಿ ಬಟಾಣಿ ಕಾಳು ಜೊತೆಗೆ. ನಂತರ ಒಂದು ನನಗೆ ನಾಲ್ಕು ಜನಕ್ಕೆ ಇಲ್ಲಿ ಟೊಮೆಟೊ ಬಾತ್ನ ಮಾಡ್ಕೊಳ್ತಾ ಇದ್ದೀನಿ. ಹಾಗಾಗಿ ಎರಡು ಲೋಟ ಅಕ್ಕಿನ ತೊಳೆದ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಎರಡು ಲೋಟ ಅಕ್ಕಿಗೆ ನಾಲ್ಕು ಲೋಟ ನೀರನ್ನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಲೋಟ ಎಕ್ಸ್ಟ್ರಾ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ, ಯಾಕೆಂದರೆ ಮಸಾಲೆ ತಳ ಹಿಡಿದ್ಬಿಡುತ್ತೆ ಹಾಗಾಗಿ. ಸೊ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಕುದಿ ಬರೋವರೆಗೂ ಹಾಗೇ ಬಾಯ್ಲ್ ಮಾಡ್ತೀನಿ. ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡೋದಿಲ್ಲ. ಒಂದು ಐದು ನಿಮಿಷ ಬಾಯ್ಲ್ ಆಗಿದ ನಂತರ ಇದು ಚೆನ್ನಾಗಿ ಕುದಿ ಬರುತ್ತೆ ಅಲ್ವಾ, ಆಗ ನಾನು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಒಂದು ವಿಷಲ್ನ ಕೂಗಿಸ್ಕೊಳ್ತೀನಿ. ಈಗ ಟೊಮೆಟೊ ಬಾತು ರೆಡಿಯಾಗಿದೆ ನೋಡಿ, ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳ್ಬಿಟ್ಟು. ಸೊ ನಾರ್ಮಲಾಗಿ ಮನೆಯಲ್ಲಿ ಮಾಡುವ ಟೊಮೆಟೊ ಬಾತೆ ಬೇರೆ, ಮತ್ತು ದೇವಸ್ಥಾನದಲ್ಲಿ ಮದುವೆ ಫಂಕ್ಷನ್ಗಳಲ್ಲಿ ಮಾಡ್ತಾರಲ್ಲ ಟೊಮೆಟೊ ಬಾತು, ಅದು ಅಂದರೆ ನನಗೆ ತುಂಬ ಇಷ್ಟ. ಸೊ ಈ ಸಲ ಭಟ್ರು ಮಾಡ್ತಾರೆ ಅಲ್ವಾ ಟೊಮೆಟೊ ಬಾತ್ನ, ಆ ಥರ ರೆಸಿಪಿನ ಮಾಡಿದ್ದೀನಿ. ಸೊ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು, ನನಗಂತೂ ತುಂಬ ಇಷ್ಟ ಆಯಿತು. ಸೊ ನೆಕ್ಸ್ಟ್ ಟೈಮು ಇನ್ನು ಟೊಮೆಟೊ ಬಾತ್ ಮಾಡಿದಾಗೆಲ್ಲ ಹೀಗೇ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ, ಅಷ್ಟು ಚೆನ್ನಾಗಿತ್ತು. ಹೊರಗಡೆ ದೇವಸ್ಥಾನಗಳಲ್ಲಿ ಫಂಕ್ಷನ್ಗಳಲ್ಲಿ ಮಾಡ್ತಾರೆ ಅಲ್ವಾ, ಸೇಮ್ ಅದೇ ರುಚಿ ಇತ್ತು ನೋಡಿ. ಸೊ ಇದನ್ನು ಸಹ ನಾನು ಬೇರೆಯವ್ರ ಹತ್ರದಿಂದ ಕಲ್ತ್ಕೊಂಡು ಮಾಡಿರೋದು. ಸೊ ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ, ನಿಮಗೂ ಸಹ ಇಷ್ಟ ಆಗುತ್ತೆ.
ಹಾಗೆ ಇವತ್ತು ಬೆಳಗ್ಗೆ ತಿಂಡಿ ಜೊತೆಗೇ ನುಗ್ಗೆಕಾಯಿ ಸಾಂಬಾರನ್ನ ಕೂಡ ಬೆಳಗ್ಗೆನೇ ಮಾಡಿಟ್ಬಿಟ್ಟೆ, ಮಧ್ಯಾಹ್ನಕ್ಕೂ ಆಗುತ್ತೆ ಅಂತ ಹೇಳಿಬಿಟ್ಟು. ಸೊ ಈಗ ನಾನು ಫ್ರೆಶ್ ಅಪ್ ಆಗಿ ಬಂದುಬಿಟ್ಟು ಇವತ್ತು ಶುಕ್ರವಾರ ಅಲ್ವಾ, ದೇವ್ರ ಪೂಜೆನ ಬೆಳಗ್ಗೆನೇ ಮಾಡೋಣ ಅಂತ ಹೇಳ್ಬಿಟ್ಟು ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿದ್ದೆ ಅಲ್ವಾ, ಪ್ಯಾಕೆಟ್ ಹಾಲಿಂದ ತೆಗೆದಿಟ್ಕೊಂಡು ಕೆನೆಯಿಂದ ಮಾಡಿರೋ ಬೆಣ್ಣೆ ಇದು ಅಂತ. ಆ ಬೆಣ್ಣೆನ ಕಾಯಿಸ್ಕೊಂಡು ಇವತ್ತು ದೇವ್ರ ದೀಪಕ್ಕೆ ತುಪ್ಪ ಖಾಲಿಯಾಗಿತ್ತು, ಹಾಗಾಗಿ ಅದನ್ನು ಕಾಯಿಸ್ಕೊಳ್ತಾ ಇದ್ದೀನಿ. ಮನೆಗೆ ನಮಗೆ ತಿನ್ನೋದಕ್ಕೆ ಅಂತ ತುಪ್ಪ ಕಾಯಿಸ್ಕೊಂಡಾಗ ಅದಕ್ಕೆ ನಾವು ವೀಳ್ಯದೆಲೆ, ಬೆಳ್ಳುಳ್ಳಿ, ಮೆಂತ್ಯ ಈ ಥರ ಎಲ್ಲ ಹಾಕ್ಕೊಳ್ತೀವಿ ಅಲ್ವಾ. ಸೊ ನಾನು ದೇವ್ರ ದೀಪಕ್ಕೆ ಕಾಯಿಸ್ತಿರೋದ್ರಿಂದ ಇದಕ್ಕೆ ಏನೂ ಹಾಕಿರಲಿಲ್ಲ, ಅರಿಶಿನ ಪುಡಿನೂ ಸಹ ಹಾಕಿರಲಿಲ್ಲ. ಸೊ ಇದ್ರ ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಎಷ್ಟು ನೀಟಾಗಿ ಕಾಣ್ತಾ ಇದೆ. ಸೊ ನೋಡ್ತಾ ಇದ್ದರೆ ನಮಗೆ ತಿನ್ನಬೇಕು ಅಂತ ಅನ್ನಿಸ್ತಾ ಇದೆ, ಅಷ್ಟು ಚೆನ್ನಾಗಿದೆ. ಸೊ ನಾನು ಇದಕ್ಕೆ ಏನೂ ಹಾಕಿಲ್ಲ, ಬರೀ ಬೆಣ್ಣೆನ ಮಾತ್ರ ಕಾಯಿಸ್ಕೊಂಡಿರೋದು. ಸೊ ಇವತ್ತು ಶುಕ್ರವಾರ ನಾರ್ಮಲಾಗಿ ತುಪ್ಪದ ಬತ್ತಿನ ಹಚ್ತೀನಿ. ಸೊ ಇವತ್ತಿನ ಪೂಜೆ ಆಯಿತು. ಮಧ್ಯಾಹ್ನದ ಊಟಕ್ಕೆ ಇವತ್ತು ಮನೇಲಿ ಎಲ್ಲರೂ ಇದ್ದರು, ಹಾಗಾಗಿ ಸಾಂಬಾರನ್ನ ಬೆಳಗ್ಗೆನೇ ಮಾಡಿಟ್ಕೊಂಡಿದ್ದೆ ಅಲ್ವಾ, ಅದಕ್ಕೆ ಇವತ್ತು ಮುದ್ದೆನ ಮಾಡ್ಕೊಳ್ತಾ ಇದ್ದೀನಿ ಮಧ್ಯಾಹ್ನನೇ. ನಾರ್ಮಲಾಗಿ ನೈಟ್ ಟೈಮು ನಾವು ಮುದ್ದೆನ ಮಾಡ್ಕೊಳ್ತೀವಿ, ಕೆಲವೊಮ್ಮೆ ಎಲ್ಲರೂ ಇದ್ದಾಗ ಮಧ್ಯಾಹ್ನದ ಟೈಮು ಮುದ್ದೆನ ಮಾಡ್ಕೊಳ್ತೀವಿ. ಸೊ ಇವತ್ತು ಮಧ್ಯಾಹ್ನ ನುಗ್ಗೆಕಾಯಿ ಸಾಂಬಾರು ಮತ್ತು ಮುದ್ದೆ.
ಹೇಳಿದ್ದೀನಿ ನಾನು, ಯಾರೋ ಏನೋ ಅಂತ ಏನೋ ಅವ್ರು ಎಚ್ ಹೇಳಿದ್ರು. ಸೋಮವಾರ ಏನಾದರೂ ಹೇಳಿದ್ರೆ, ಏನೋ ಇದು ಮಾಡಿದ್ರೆ ಅವ್ರು
ಸೊ ಮನೆಯಲ್ಲೇ ಊಟನೆಲ್ಲ ಮುಗಿಸ್ಕೊಂಡು ಸ್ವಲ್ಪ ಸುತ್ತಾಡ್ಕೊಂಡು ಬರೋಣ ಅಂತ ತುಮಕೂರ್ಗೆ ಹೋಗೋಣ ಅಂತೇಳಿ ತುಮಕೂರಿಗೆ ಹೊರಟ್ವಿ. ಸೊ ಎಸ್ ಮಾಲ್ಗೆ ಹೋಗಿ ತುಂಬ ದಿವಸ ಆಗೋಗ್ಬಿಟ್ಟಿತ್ತು, ಆಲ್ಮೋಸ್ಟ್ ಒಂದು ಟೂ ತ್ರೀ ಮಂತ್ಸ್ ಆಗೋಗಿತ್ತು ಎಸ್ ಮಾಲ್ಗೆ ಹೋಗಿ, ಹೋಗೇ ಇರಲಿಲ್ಲ. ಸೊ ಅದಕ್ಕೋಸ್ಕರ ಇವತ್ತು ಹೇಗಿದ್ರು ಓಡಾಡೋಕ್ಕಲ್ವ ಸುಮ್ಮನೆ ಹೋಗ್ತಾ ಇರೋದು ಅಂತ ಹೇಳ್ಬಿಟ್ಟು ಎಸ್ ಮಾಲ್ಗೆ ಹೋಗಿದ್ವಿ ನಾನು ಮತ್ತು ನನ್ನ ಹಸ್ಬೆಂಡು. ಸೊ ಅಲ್ಲಿಂದ ಡಿ ಮಾರ್ಟ್ಗೆ ಹೋಗಿದ್ವಿ, ಏನಾದರೂ ಇಷ್ಟ ಆದರೆ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಡಿ ಮಾರ್ಟ್ಗೆ ಹೋಗಿದ್ವಿ. ಅಲ್ಲಿಂದ ಒಂದಿಷ್ಟು ಶಾಪಿಂಗ್ನ ಮಾಡ್ಕೊಂಡು ಬಂದಿದ್ದೀನಿ, ಅದನ್ನೆಲ್ಲ ಈಗ ಎತ್ತಿಟ್ಬಿಡೋಣ ಅಂತ ಹೇಳ್ಬಿಟ್ಟು. ಸೊ ನಿಮಗೂ ತೋರಿಸ್ಕೊಂಡು ನಾನು ಏನೇನು ತಂದಿದ್ದೀನಿ ಅಂತ ನಿಮ್ಮ ಜೊತೆಗೂ ಶೇರ್ ಮಾಡಿಕೊಂಡು ಎತ್ತಿಡೋಣ ಅಂತ ಹೇಳ್ಬಿಟ್ಟು ಈ ವಿಡಿಯೋನ ಮಾಡ್ಕೊಳ್ತಾ ಇದ್ದೀನಿ. ಸೊ ರವಾ ಇಡ್ಲಿ ರೆಡಿ ಮಿಕ್ಸ್ ತೊಗೊಂಡು ಬಂದೆ. ಇದು ಆಫರ್ ಇತ್ತು, ಹಂಡ್ರೆಡ್ ರುಪೀಸ್ ಆಫರು ನಾರ್ಮಲ್ ಪ್ರೈಸ್ಗಿಂತ, ಹಾಗಾಗಿ ಇದು ಒಂದು ಪ್ಯಾಕೆಟ್ನ ತಗೊಂಡು ಬಂದೆ. ಹಾಗೆಯೇ ಇದು ಗ್ಲಾಸ್ಗಳು ಎರಡು ತೊಗೊಂಡು ಬಂದೆ, ಇದು ಕೂಡ ತುಂಬ ಇಷ್ಟ ಆಯಿತು. ಈಗ ದೇವರಿಗೆ ಏನಾದರೂ ನೈವೇದ್ಯ ಇಡಬೇಕು ಅಂದಾಗ ಪಾನಕ, ನೀರು ಮಜ್ಜಿಗೆ ಎಲ್ಲ ಇಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ, ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ಬಿಟ್ಟು ಇದೆರಡನ್ನು ತೊಗೊಂಡು ಬಂದೆ. ಹಾಗೆಯೇ ಸ್ಪೈಸಸ್ನ ಹಾಕ್ಕೊಳ್ಳೋದಕ್ಕೆ ಅಂತ ಹೇಳ್ಬಿಟ್ಟು ಈ ಥರ ಚಿಕ್ಕ ಚಿಕ್ಕದು ಗ್ಲಾಸ್ ಬಾಟಲ್ಸ್ನ ತಗೊಂಡು ಬಂದೆ. ಒಂದು ಆರೇನೋ ತಗೊಂಡು ಬಂದಿದ್ದೀನಿ, ಜಸ್ಟ್ ಟ್ವೆಂಟಿ ರುಪೀಸ್ ಅಷ್ಟೇ ಇದು. ಸೊ ಚೆನ್ನಾಗಿದೆ.
ನೋಡಿ, ಕ್ಯಾಪು ಕೂಡ ತುಂಬ ಚೆನ್ನಾಗಿದೆ. ಸ್ವಲ್ಪ ಲೈಟ್ ವೆಯ್ಟ್ ಇದೆ, ಯೂಸ್ ಮಾಡೋದಕ್ಕೂ ಚೆನ್ನಾಗಿರುತ್ತೆ. ತುಂಬ ಭಾರ ಇದ್ದರೆ ಎಲ್ಲಿ ಕೈ ತಪ್ಪಿ ಬಿದ್ದೋಗ್ಬಿಡುತ್ತೆ ಅನಿಸುತ್ತೆ. ಸೊ ಇದೆಲ್ಲ ಆ ಥರ ಫೀಲ್ ಏನಿಲ್ಲ. ಸೊ ಚೆನ್ನಾಗಿದೆ, ಯೂಸ್ ಮಾಡ್ಬೋದು. ಈ ಥರ ನಾನು ಪ್ಲಾಸ್ಟಿಕ್ಸ್ ಬಾಕ್ಸ್ಗೆ ಹಾಕಿ ಇಟ್ಕೊಂಡಿದ್ದೆ. ಸೊ ಪ್ಲಾಸ್ಟಿಕ್ನೆಲ್ಲ ಆಲ್ಮೋಸ್ಟ್ ಸ್ವಲ್ಪ ಎತ್ತಿಟ್ಬಿಡೋಣ ಅಂತ ಹೇಳ್ಬಿಟ್ಟು ಒಂದೊಂದೇ ಒಂದೊಂದೇ ಗ್ಲಾಸ್ ಬಾಕ್ಸ್ಗಳನ್ನು ತರಿಸ್ಕೊಳ್ತಾ ಇದ್ದೀನಿ. One two three four five ಮತ್ತು ಸಿಕ್ಸ್, ಆರು ಬಾಟಲ್ಸ್ನ ತಗೊಂಡಿದ್ದೀನಿ ಸೇಮ್. ಹಾಗೆಯೇ ನಾನೇನಾದರೂ ತಿಂಡಿ ಮಾಡಿದಾಗ ಯೂಟ್ಯೂಬಲ್ಲಿ ಫೋಟೋ ತೆಗ್ದು ಹಾಕಲಿಕ್ಕೆ, ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳ್ಬಿಟ್ಟು ನಾರ್ಮಲ್ ತಟ್ಟೆ ಪ್ಲೇಟ್ಗಳನ್ನೇ ಯೂಸ್ ಮಾಡ್ತಾ ಇದ್ದೆ. ಈ ಥರದ್ದು ಇರಲಿಲ್ಲ, ಹಾಗಾಗಿ ಸೊ ಫೋಟೋಗೆ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ಇದು ಎರಡು ಥರ ತಗೊಂಡಿದ್ದೀನಿ. ಎಲ್ಲ ಸಿಂಗಲ್ ಸಿಂಗಲ್ ತಗೊಂಡಿದ್ದೀನಿ, ಇದೊಂದು ಇದೊಂದು. ಸೊ ತುಂಬ ಚೆನ್ನಾಗಿದೆ, ಇಷ್ಟ ಆಯಿತು. ಹಾಗಾಗಿ Bournvita buy one get one ಇತ್ತು, ಹಾಗಾಗಿ ಎರಡು ಪ್ಯಾಕೆಟ್ ತಗೊಂಡು ಬಂದಿದ್ದೀನಿ. ಹಾಗೆಯೇ ಇದು ಪಾಪುಗೆಲ್ಲ ನಮಗೆ ಅಂತ ಹೇಳಿ ತಗೊಂಡು ಬಂದಿರೋದು, ಪಾಪುಗೆ ಅದನ್ನೆಲ್ಲ ಕೊಡೋದಿಲ್ಲ, ಹಾಗಾಗಿ. ಪಾಪ್ಕಾರ್ನ್ ಪ್ಯಾಕೆಟ್ಸ್ ಚಿಕ್ಕ ಚಿಕ್ಕದು ಮೂರು ಪ್ಯಾಕೆಟ್ಸ್ನ ತಗೊಂಡು ಬಂದಿದ್ದೀನಿ. ಹಾಗೆಯೇ ಹಂಡ್ರೆಡ್ ಹಂಡ್ರೆಡ್ ಗ್ರಾಮಷ್ಟು ಫ್ಲ್ಯಾಕ್ಸ್ ಸೀಡ್ಸ್ನ ತಗೊಂಡು ಬಂದಿದ್ದೀನಿ. ನನಗೆ ಹೇರ್ಗೆ ಅಪ್ಲೈ ಮಾಡೋದಕ್ಕೆ ಬೇಕಿತ್ತು ಇದು, ಹಾಗಾಗಿ ಸ್ವಲ್ಪ ಮಾತ್ರ ತಗೊಂಡು ಬಂದಿದ್ದೀನಿ. ಅದು ಖಾಲಿ ಆದಮೇಲೆ ಬೇಕಾದರೆ ನೆಕ್ಸ್ಟು ನೋಡೋಣ ಅಂತ ಹೇಳ್ಬಿಟ್ಟು. ಸೊ ಟಿಶ್ಯೂ ಕೂಡ ಖಾಲಿಯಾಗಿತ್ತು, ಹಾಗಾಗಿ ಟಿಶ್ಯೂ ಪೇಪರ್ನ ಕೂಡ ತಗೊಂಡು ಬಂದೆ. ಇದು ಪಾಪುಗೆ ಸೋಪ್. ನೆಕ್ಸ್ಟು ಇದು ಪಾಪುಗೆ ಮೈ ತಿಕ್ಕೋದಕ್ಕೆ ತುಂಬ ಸಾಫ್ಟ್ ಸಾಫ್ಟಾಗಿದೆ ಅಂತ ಹೇಳ್ಬಿಟ್ಟು ಇದೊಂದು ತಗೊಂಡು ಬಂದೆ. ಮಯೋನೈಸ್. ನಾರ್ಮಲಾಗಿ ನಾನು ಮಯೋನೈಸ್ನೆಲ್ಲ ಯೂಸ್ ಮಾಡಲ್ಲ, ತುಂಬ ಕಡಿಮೆ ಇದೆ. ಫಸ್ಟ್ ಟೈಮು ನಾನು ಮಯೋನೈಸ್ನ ತಗೊಂಡು ಬಂದಿರೋದು. ಇದು ಒಂದು ಪಾಪುಗೆ ಬಾಡಿ ಲೋಷನ್ನ ತಗೊಂಡು ಬಂದೆ. ಸೊ ಇನ್ನೇನಿಲ್ಲ, ಅಷ್ಟೇ. ಜಸ್ಟ್ ಇದು ಒಂದು clip set. Last one D Mart bill. Just ಇಷ್ಟಕ್ಕೇ two thousand ಆಗಿದೆ ಬಿಲ್ಲು. ಸುಮ್ಮನೆ ಸುಮ್ಮನೆ ಓಡಾಡ್ಕೊಂಡು ಬರೋಣ ಅಂತ ಹೋದರೆ ಮಿನಿಮಮ್ ಅಂದರೂ ಒಂದು ಸಾವಿರ ರೂಪಾಯಿ ಮೇಲಂತೂ ಬಿಲ್ ಆಗೇ ಬಿಡುತ್ತೆ ಯಾವಾಗ್ಲೂ ಅಷ್ಟೇ. ವಿಶಾಲ್ ಮಾರ್ಟ್ಗೆ ಹೋದರೂ ಅಷ್ಟೇ, ಎಸ್ ಮಾಲ್ಗೆ ಹೋದರೂ ಅಷ್ಟೇ. ಸುಮ್ಮನೆ ಓಡಾಡ್ಕೊಂಡು ಬರೋಣ, ಏನೂ ತಗೊಳ್ಳೋದು ಬೇಡ, ಏನಾದರೂ ಮೇಯ್ನ್ ಮೇನ್ ಬೇಕು ಅಂದರೆ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಹೋಗೋದು. ಅಲ್ಲಿ ನೋಡಿ ಇದು ಬೇಕು ಇದು ಬೇಕು ಅದು ಬೇಕು, ಅದು ಚೆನ್ನಾಗಿದೆ ಇದು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಎಷ್ಟೊಂದು ತಗೊಂಡು ನಾನು ಯಾವಾಗ ಹೋದ್ರೂ ಎರಡು ಸಾವಿರ ಮೂರು ಸಾವಿರ ಅಂತೂ ಬಿಲ್ ಆಗೇ ಆಗುತ್ತೆ. ಸೊ ಈ ಸಲನೂ ಅಷ್ಟೇ ಎರಡು ಸಾವಿರ ಬಿಲ್ ಆಗಿದೆ. ಸೊ ಇದ್ರ ಜೊತೆಗೆ ಚೀಸ್ನ ಕೂಡ ತೊಗೊಂಡು ಬಂದಿದ್ದೆ, ಅದನ್ನು ಬರ್ತಿದ್ದಂಗೆ ಫ್ರಿಜ್ನಲ್ಲಿ ಎತ್ತಿಕ್ಬಿಟ್ಟೆ. ಸೊ ಇದಿಷ್ಟಾಗಿತ್ತು ನನ್ನ ಇವತ್ತಿನ ಶಾಪಿಂಗ್. ಈಗ ನೈಟ್ ಊಟಕ್ಕೆ ಏನಾದರೂ ಸಿಂಪಲ್ಲಾಗಿ ಮಾಡ್ಕೊಳ್ಬೇಕು, ಇನ್ನು ಏನು ಮಾಡೋದು ಅಂತ ತಲೆಯಲ್ಲಿ ಯೋಚನೆ ಇಲ್ಲ. ಸೊ ನೋಡೋಣ, ಸಂಜೆ ಇನ್ನು ಟೂ ತ್ರೀ ಅವರ್ಸ್ ಟೈಮ್ ಇದೆ ಅಲ್ವಾ, ಏನು ಮಾಡ್ತೀನಿ ಅನ್ನೋದನ್ನು ಕೂಡ ನಿಮ್ಮ ಜೊತೆಗೆ ವೀಡಿಯೋನ ಶೇರ್ ಮಾಡ್ಕೊಳ್ತೀನಿ. ನೋಡಿ, ಇದಿಷ್ಟೇ ಐಟಮ್ಸು, ಇದಿಷ್ಟೇ ಐಟಮ್ಸ್ಗೆ ಎರಡು ಸಾವಿರ ಬಿಲ್ಲಾಗಿದೆ. ಎಕ್ಸ್ಟ್ರಾ ಇನ್ನೇನು ತಗೊಂಡು ಬಂದಿಲ್ಲ, ಇಲ್ಲಿ ಏನಿದೆಯೋ ಅಷ್ಟೇ ತಗೊಂಡಿರೋದು. ಈಗ ಈ ಗ್ಲಾಸ್ ಬಾಟಲ್ಸ್ನೆಲ್ಲ ವಾಶ್ ಮಾಡಿ ಡ್ರೈ ಆಗೋದಕ್ಕೆ ಇಟ್ಬಿಟ್ರೆ ಸೊ ನೈಟೋ ಇಲ್ಲ ನಾಳೆ ಬೆಳಿಗ್ಗೆನೋ ಇದಕ್ಕೆ ಚಿಕ್ಕ ಚಿಕ್ಕ ಐಟಮ್ಸ್ ಏನೇನು ಯೂಸ್ ಮಾಡ್ಕೊಳ್ತೀವೋ ಅರಿಶಿನ ಪುಡಿ, ಸಾಸಿವೆ, ಜೀರಿಗೆ ಇದನ್ನೆಲ್ಲ ಹಾಕಿ ಎತ್ತಿಡಬೇಕು. ಮಧ್ಯಾಹ್ನ ಎಲ್ಲರೂ ಮುದ್ದೆ ಊಟನ ಮಾಡಿದರು ಅಲ್ವಾ, ಸೊ ನಮ್ಮನೇಲಿ ಮುದ್ದೆ ಊಟನ ಮಧ್ಯಾಹ್ನ ಮಾಡಿದ್ರೆ ನೈಟ್ ಊಟ ಸ್ವಲ್ಪ ಕಡಿಮೆನೇ ಎಲ್ಲರೂ ತಿನ್ನೋದು. ಹಾಗಾಗಿ ಸ್ವಲ್ಪ ಸಿಂಪಲ್ಲಾಗಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬ್ರೆಡ್ ಸ್ಯಾಂಡ್ವಿಚ್ನ ಮಾಡ್ಕೊಳ್ತಾ ಇದ್ದೀನಿ, ಅದು ಪನ್ನೀರನ್ನ ಯೂಸ್ ಮಾಡಿ. ಸೊ ನಾನಿಲ್ಲಿ ಟೂ ಹಂಡ್ರೆಡ್ ಗ್ರಾಮ್ಸ್ದು ಪನ್ನೀರ್ ಇತ್ತು ನನ್ನ ಹತ್ರ, ಅದರಲ್ಲಿ ನಾನು ಹಂಡ್ರೆಡ್ ಗ್ರಾಮ್ಸು ಪನ್ನೀರನ್ನ ಮಾತ್ರ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಹಂಡ್ರೆಡ್ ಗ್ರಾಮ್ಸು ಪನ್ನೀರನ್ನ ಈ ಥರ ಕೊಬ್ಬರಿ ತುರಿಯೋದಿರುತ್ತಲ್ಲ, ಅದರಲ್ಲಿ ಒಂದು ಅರ್ಧ ಭಾಗದಷ್ಟು ತುರ್ಕೊಂಡಿದ್ದೀನಿ. ಸೊ ಇದಕ್ಕೆ ನಾನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂತಹ ಈರುಳ್ಳಿನ ಒಂದು ಬೌಲಷ್ಟು ಹಾಕ್ಕೊಳ್ತಾ ಇದ್ದೀನಿ. ಸೊ ಅದೇ ಬೌಲಲ್ಲಿ ಒಂದು ಬೌಲಷ್ಟು ಕ್ಯಾರೆಟ್ನ ತುರಿದು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಒಂದೇ ಒಂದು ಚಿಕ್ಕ ಟೊಮೆಟೊನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ನಂತರ ಇದಕ್ಕೆ ಒಂದು ಬೌಲಷ್ಟು ಸೌತೆಕಾಯಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ನಂತರ ಇಲ್ಲಿ ಒಂದು ಪೂರ್ತಿ ನಿಂಬೆಹಣ್ಣನ್ನು ನಾನು ಇದಕ್ಕೆ ಹಿಂಡ್ಕೊಂಡಿದ್ದೀನಿ ರಸನ. ಸೊ ನಂತರ ಇದಕ್ಕೆ ನಾನು ಒಂದು ಚಮಚ ಚಿಲ್ಲಿ ಫ್ಲೇಕ್ಸ್ನ ಹಾಕ್ಕೊಳ್ತಾ ಇದ್ದೀನಿ, ಒಂದು ಚಮಚ ಟೇಬಲ್ ಸಾಲ್ಟನ್ನ ಕೂಡ ಹಾಕ್ಕೊಳ್ತಾ ಇದ್ದೀನಿ. ರುಚಿನ ನೋಡಿಬಿಟ್ಟು ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ, ಮುಂಚೆನೇ ಜಾಸ್ತಿ ಹಾಕ್ಕೊಳ್ಳೋದಕ್ಕೆ ಹೋಗ್ಬಿಡಿ. ಸೊ ನಂತರ ಎರಡು ಸ್ಪೂನಷ್ಟು ಆರಿಗ್ಯಾನೋನ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಬೇಕು ಅಂತ ಹೇಳಿದರೆ ನೀವು ಸ್ಪೈಸಿನ ಖಾರನ ತುಂಬ ಇಷ್ಟಪಡೋರಾಗಿದ್ದರೆ ಹಸಿಮೆಣ್ಸಿನ್ಕಾಯಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಳ್ಳಿ. ಸೊ ನನಗೆ ಬಾಯಿಗೆ ಹಸಿಮೆಣ್ಸಿನ್ಕಾಯಿ ಸಿಕ್ಕಿದ್ರೆ ಅಷ್ಟೊಂದು ಇಷ್ಟ ಆಗೋದಿಲ್ಲ ತಿನ್ನೋದಕ್ಕೆ, ಹಾಗಾಗಿ ನಾನಿಲ್ಲಿ ಗ್ರೀನ್ ಚಿಲ್ಲಿ ಸಾಸ್ನ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ನಾರ್ಮಲಾಗಿಯೇ ಯಾವುದಾದ್ರೂ ಒಂದು ಸ್ಪೂನಿನ ಸಹಾಯದಿಂದ ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಇದು ರೆಡಿಯಾಗಿದೆ. ಈಗ ನಾನು ಬ್ರೆಡ್ ಸ್ಲೈಸಸ್ನ ತಗೊಂಡಿದ್ದೀನಿ. ಈ ಥರವಾಗಿ ನಾನು ಇದನ್ನು ಅರೇಂಜ್ ಮಾಡ್ಕೊಳ್ತಾ ಇದ್ದೀನಿ. ಆರು ಪೀಸಸ್ನ ಈ ಥರ ಹಾಕ್ಕೊಂಡು ಅದ್ರ ಮೇಲೆ ಎಲ್ಲ ಬ್ರೆಡ್ ಸ್ಲೈಸಸ್ಗೂ ನಾನು ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ಸೊ ನೀವು ತುಪ್ಪ ಯೂಸ್ ಮಾಡಲಿಲ್ಲ ಅಂದರೆ ಬೆಣ್ಣೆನೂ ಸಹ ಯೂಸ್ ಮಾಡ್ಕೊಳ್ಬಹುದು. ನನ್ನ ಹತ್ರ ಬೆಣ್ಣೆ ಎಲ್ಲ ಖಾಲಿ ಆಗಿಬಿಟ್ಟಿತ್ತು. ಇದು ಮಾಡ್ತೀನಿ ಅನ್ನೋ ಐಡಿಯಾ ಇದ್ದಿದ್ದರೆ ಬೆಣ್ಣೆನ ಸ್ವಲ್ಪ ಇಟ್ಕೊಳ್ತಿದ್ದೆ. ಸೊ ಬೆಣ್ಣೆ ಇರಲಿಲ್ಲ, ಹಾಗಾಗಿ ನಾನು ತುಪ್ಪನ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ನಾನು ರೆಡಿ ಮಾಡ್ಕೊಂಡಿದ್ದೀನಿ ಅಲ್ವಾ ಸಲಾಡು, ಅದನ್ನು ಈ ಬ್ರೆಡ್ ಪೀಸಸ್ ಮೇಲೆ ಹಾಕ್ಕೊಳ್ತಾ ಇದ್ದೀನಿ. ಮೂರು ಬ್ರೆಡ್ ಪೀಸಸ್ ಮೇಲೆ ಹಾಕ್ಕೊಳ್ತಾ ಇದ್ದೀನಿ. ನಂತರ ಈ ಕೆಳಗಡೆ ಇರುವಂತಹ ಬ್ರೆಡ್ ಪೀಸಸ್ನ ಅದ್ರ ಮೇಲೇನೆ ಮುಚ್ಚಿಬಿಟ್ಟು ನಂತರ ಮೇಲೆ ಕೆಳಗಡೆ ತುಪ್ಪನ ಹಾಕಿ ಇದನ್ನು ಒಂದು ತವಾ ಮೇಲೇ ಎರಡು ನಿಮಿಷ, ಎರಡು ನಿಮಿಷನೂ ಬೇಡ, ಜಸ್ಟ್ ಒಂದು ನಿಮಿಷ ಇದನ್ನು ರೋಸ್ಟ್ ಮಾಡಿಕೊಂಡ್ರೆ ನಮ್ಮದು ಬ್ರೆಡ್ ಸ್ಯಾಂಡ್ವಿಚ್ಚು ರೆಡಿ ಆಯಿತು. ನನ್ನ ಹಸ್ಬೆಂಡ್ಗೆ ಬ್ರೆಡ್ ಸ್ಯಾಂಡ್ವಿಚ್ ಅಂದರೆ ಇಷ್ಟ, ಹಾಗಾಗಿ ಆಗಾಗ ಮಾಡ್ತಾಯಿರ್ತೀನಿ. ಅವ್ರಿಗೆ ಇದನ್ನೆಲ್ಲ ಹೊರಗಡೆ ತಿನ್ನಬೇಕು ಅಂದರೆ ಅಷ್ಟೊಂದು ಇಷ್ಟ ಆಗಲ್ಲ, ಹಾಗಾಗಿ ಮನೆಯಲ್ಲೇ ಮಾಡ್ಕೊಳ್ತಾ ಇರ್ತೀವಿ. ಸೊ ಮನೇಲಿ ಎಲ್ಲರೂ ಇದನ್ನು ಇಷ್ಟಪಡ್ತಾರೆ. ಸೊ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಕೂಡ ಶೇರ್ ಮಾಡ್ಕೊಳ್ಳಿ. ಸೊ ಕೊನೆ ತನಕ ನನ್ನ ವಿಡಿಯೋನ ನೋಡಿದ್ದಕ್ಕೆ thank you so much.